ನಮಸ್ತೆ, ನನ್ನ ಹೆಸರು ಕಣ್ಣಿ ಭಾಗ್ಯ ಅಂತೇಳಿ. ನಾನಿಲ್ಲಿ ಮೀನುಗಾರಿಕೆ ಉಪನಿರ್ದೇಶಕಿಯಾಗಿ ಮುನಿರಾಬಾದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇದೊಂದು ರೇರಿಂಗ್ ಫಾರ್ಮ್ ಇದೆ. ನಮ್ಮಲ್ಲಿ ಎರಡು ಟೈಪ್ ಬರುತ್ತೆ, ರೇರಿಂಗ್ ಮತ್ತು ಪ್ರೊಡಕ್ಷನ್ ಅಂತ ಹೇಳ್ಬಿಟ್ಟು. ಇದು ಮುನಿರಾಬಾದ್ ಮುನಿರಾಬಾದ್ ಫಾರ್ಮು ರೇರಿಂಗ್ ಬರುತ್ತೆ. ಶಿವಪುರದಲ್ಲಿ ಕೂಡ ನಮ್ಮದೊಂದು ಫಾರ್ಮ್ ಇದೆ, ಅಲ್ಲಿ ಪ್ರೊಡಕ್ಷನ್ ಪ್ಲಸ್ ರೇರಿಂಗ್ ಎರಡೂ ಆಗುತ್ತೆ. ಈಗ ತಾಯಿ ಮೀನುಗಳನ್ನೆಲ್ಲ ಸಾಕ್ಬಿಟ್ಟು ಅದನ್ನು ನಾವು ಇಂಜೆಕ್ಟ್ ಕೊಟ್ಟು ಆರ್ಟಿಫಿಷಿಯಲ್ ಬ್ರೀಡಿಂಗ್ ಎಲ್ಲ ಮಾಡಿಬಿಟ್ಟು ಅದನ್ನು ಮೊಟ್ಟೆ ಫರ್ಟಿಲೈಸ್ ಮಾಡಿ ಮೊಟ್ಟೆ ತೆಗೆದು ಹ್ಯಾಚ್ ಔಟ್ ಮಾಡಿ ಅಲ್ಲಿ ಸ್ಪಾನ್ ಪ್ರೊಡಕ್ಷನ್ ಆಗುತ್ತೆ. ಅದಕ್ಕೆ ಪ್ರೊಡಕ್ಷನ್ ಅಂತ ಹೇಳೋದು. ಸೊ ಅಲ್ಲಿಂದ ಸ್ಪಾನ್ಗಳನ್ನೆಲ್ಲ ತಂದ್ಬಿಟ್ಟು ನಾವಿಲ್ಲಿ ಮೀನು ಮರಿ ಪಾಲನಾ ಕೇಂದ್ರ ಅಂತ ಹೇಳ್ತೀವಿ. ಇಲ್ಲಿ ಮುನಿರಾಬಾದಲ್ಲಿ ನಾವು ರೇರ್ ಮಾಡ್ತಾ ಇದ್ದೀವಿ, ಪಾಲನೆ ಮಾಡ್ತೀವಿ. ಇದು ಆ್ಯಕ್ಚುಲಿ ಆ ಸ್ಪಾನ್ ಅಂದರೆ ಫೈವ್ ಡೇಸ್ ಸ್ಪಾನನ್ನು ನಾವು ಅಲ್ಲಿ ಶಿವಪುರದಿಂದ ತಂದಿರ್ತೀವಿ. ತಂದುಬಿಟ್ಟು ಇಲ್ಲಿ ರೇರ್ ಮಾಡ್ತೀವಿ. ಇದು ಅರೌಂಡ್ ಒಂದು thirty five to forty days ನಾವು ರೇರ್ ಮಾಡ್ತೀವಿ, ಪಾಲನೆ ಮಾಡ್ತೀವಿ. ಅದನ್ನು ಡೈಲಿ ಫೀಡಿಂಗ್ ಎಲ್ಲ ಮಾಡಿಬಿಟ್ಟು ಮತ್ತು ಮಂತ್ಲಿ ಅದಕ್ಕೆ ಡ್ರೆಸ್ಸಿಂಗ್ ಅಂತ ಎಲ್ಲ ಮಾಡ್ತೀವಿ. ಅದು ಸಗಣಿ ಗೊಬ್ಬರ ಎಲ್ಲ ಹಾಕಿ ಅದನ್ನು ಪಾಲನೆ ಮಾಡಿದಾಗ ಅದು ಅರೌಂಡು ಒಂದು ಕಾಲು ಇಂಚು ಒಂದೂವರೆ ಇಂಚು ಎಲ್ಲ ಬರುತ್ತೆ. ಅದಕ್ಕೆ ನಾವು ಫಿಂಗರ್ಲಿಂಗ್ಸ್ ಅಂತ ಹೇಳ್ತೀವಿ. ಈ ಫಿಂಗರ್ಲಿಂಗ್ಸ್ನ ನಾವು ಈ ಲೋಕಲ್ಲಿರೋ ಎಲ್ಲ ಕೆರೆಗಳಿಗೆ, ನದಿ ಭಾಗಗಳಿಗೆ ಅಥವಾ ರಿಸರ್ವಾಯರ್ಸು ಅಥವಾ ತಮ್ಮ ರೈತರು ತಮ್ಮ ಸ್ವಂತ ಜಮೀನುಗಳಲ್ಲಿ ಏನು ಮೀನುಗಾರಿಕೆ ಕೊಳಗಳನ್ನೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ಬಂದ್ಬಿಟ್ಟು ಇಲ್ಲಿ ಸಮ್ ಗೌರ್ಮೆಂಟ್ ರೇಟನ್ನು ನಾವು ಫಿಕ್ಸ್ ಮಾಡಿರ್ತೀವಿ. ಆ ರೇಟನ್ನು ಅವರು ಪೇ ಮಾಡಿ ನಾವು ಅವ್ರಿಗೆಲ್ಲ ಪ್ಯಾಕ್ ಮಾಡಿ ಕೊಡ್ತೀವಿ. ಸೊ ಅದನ್ನು ಅವರು ತಗೊಂಡೋಗ್ಬಿಟ್ಟು ಪಾಲನೆ ಮಾಡ್ತಾರೆ, ಕಲ್ಚರ್ ಮಾಡ್ತಾರೆ, ಫಿಶ್ ಕಲ್ಚರ್ ಮಾಡ್ತಾರೆ. ಸೊ ಅಲ್ಲಿ ಅವರಿಗೆ ಅರೌಂಡು ಒನ್ ಇಯರ್ವರೆಗೂ ನಾವು ಆ್ಯಾವ್ರೇಜ್ ಟೈಮಿಂಗ್ ಅಂತ ತೊಗೊಳ್ಳೋದು. ಒನ್ ಇಯರಲ್ಲಿ ಡಿಪೆಂಡಿಂಗ್ ಅಪಾನ್ ಕೆರೆಯ ವಾತಾವರಣ ಮತ್ತು ಫರ್ಟಿಲಿಟಿ ಅಂದರೆ ಫಲವತ್ತತೆ ಚೆನ್ನಾಗಿದ್ದರೆ ಅದರಲ್ಲಿ ಒನ್ ಇಯರ್ಗೆ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿಯಷ್ಟು ಅದು ಉತ್ಪಾದನೆ ಬರುತ್ತೆ. ಸೊ ಅದನ್ನು ಅವರು ಮಾರಾಟ ಮಾಡ್ಬೋದು. ನಮ್ಮ ಮೀನುಗಾರಿಕೆಯಲ್ಲಿ ಯಾವಾಗಲೂ ಮಾರ್ಕೆಟಿಂಗ್ಗೆ ಯಾವುದೇ ಥರದ ಪ್ರಾಬ್ಲಮ್ ಇರೋದಿಲ್ಲ, ಯಾಕಂದರೆ ಡಿಮ್ಯಾಂಡ್ ಇದೆ, ನಮ್ಮಲ್ಲಿ ಸಫಿಷಿಯೆಂಟು ಸಪ್ಲೈ ಇಲ್ಲ. ಈಗ ಕಂಪ್ಯಾರಿಟಿವ್ಲಿ ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರ್ಗೆಲ್ಲ ಕಂಪೇರ್ ಮಾಡಿದರೆ ಕೆಲವೊಂದು ಕ್ರಾಪ್ಗಳಿಗೆ ಈಗ ಟೊಮೆಟೊ ಒಂದು ಸಲ ಏನಾಗುತ್ತೆ ಟ್ವೆಂಟಿ ರುಪೀಸ್ ಕೆ ಜಿ ಇರುತ್ತೆ, ಇನ್ನೊಂದು ಸಲ ಏನಾಗುತ್ತೆ ಹಂಡ್ರೆಡ್ ರುಪೀಸ್ ಕೆ ಜಿ ಆಗುತ್ತೆ, ಒಂದು ಸಲ ಹತ್ತು ರೂಪಾಯಿಗೆ ಎರಡು ಕೆ ಜಿನೂ ಆಗಿಬಿಡುತ್ತೆ. ಸೊ ಆವಾಗ ರೈತರಿಗೆಲ್ಲ ತುಂಬ ಲಾಸ್ ಆಗುತ್ತೆ. ಬಟ್ ನಮ್ಮ ಮೀನುಗಾರಿಕೆಯಲ್ಲಿ ಆ ಥರ ಲಾಸ್ ಇಲ್ಲ, ಯಾಕಂದರೆ ಮಾರ್ಕೆಟ್ ರೇಟ್ ಯಾವಾಗಲೂ ಜಾಸ್ತಿನೇ ಇರುತ್ತೆ. ಮಿನಿಮಮ್ ಒನ್ ಫಿಫ್ಟಿ ರುಪೀಸು ಮಾರ್ಕೆಟಲ್ಲಿ ಒನ್ ಕೆ ಜಿ ಮೀನಿಗೆ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ನಾವು ಅಗ್ರಿಕಲ್ಚರ್ ಮತ್ತು ಅಲೈಡ್ ಸೆಕ್ಟರ್ ಆಗಿ ನಾವು ಇದನ್ನು ಉಪಯೋಗಿಸ್ಕೋಬೋದು. ಯಾರಾದ್ರೂ ಈಗ ಅಗ್ರಿಕಲ್ಚರ್ ರೈತರು ಅಥವಾ ತೋಟಗಾರಿಕೆ ಹಾರ್ಟಿಕಲ್ಚರ್ ರೈತರು ಇರ್ತಾರೆ, ಅವರು ಒಂದು ಎರಡು ಎಕರೆ ಜ ಇದರಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ಸು ಅಥವಾ ಅಗ್ರಿಕಲ್ಚರ್ ಕ್ರಾಪ್ಸು ಮಾಡಿರ್ತಾರೆ. ಅದರಲ್ಲಿ ನಾವು ಒಂದು ಅಟ್ಲೀಸ್ಟ್ ಒಂದು ಕಾಲು ಎಕರೆನಾದರೂ ನೀವು ಮೀನುಗಾರಿಕೆಗೆ ಅಂತೇಳಿ ಪ್ರಿಸರ್ವ್ ಮಾಡಿ ಒಂದು ಕಾಲು ಎಕರೆ ಮೀನು ಕೃಷಿ ಹೊಂಡಗಳನ್ನೆಲ್ಲ ಮಾಡಿಬಿಟ್ಟು ಅದರಲ್ಲಿ ನಮ್ಮಲ್ಲಿ ಸಿಗುವಂಥ ಮೀನು ಮರಿಗಳನ್ನ ತಗೊಂಡೋಗ್ಬಿಟ್ಟು ಅಲ್ಲಿ ಪಾಲನೆ ಮಾಡಿದಾಗ ಪಾಲನೆ ಮಾಡಿ ಅದನ್ನು ಒನ್ ಇಯರ್ಗೆ ನಾವು ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿಯಷ್ಟು ಉತ್ಪಾದನೆ ಬರುತ್ತೆ. ಸೊ ಅದನ್ನು ನೀವು per K G one fifty rupees ಅಂತ ಹೇಳ್ಬಿಟ್ಟು ಮಾರಾಟ ಮಾಡಿದಾಗ ನಿಮಗೆ ಅದು ಈಗ ಯಾವುದೋ ಒಂದು ಮೇನ್ ಕ್ರಾಪ್ ಅಗ್ರಿಕಲ್ಚರಲ್ಲಿ ಹಾರ್ಟಿಕಲ್ಚರಲ್ಲಿ ಯಾವುದೋ ರೇಟ್ ಬರ್ದಂಗೆ ಆವಾಗ ನಿಮಗೆ ಲಾಸ್ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ಮೀನುಗಾರಿಕೆ ಅದು ಸಬ್ಸ್ ಅಂದರೆ ಅಲೈಡ್ ಸೆಕ್ಟರ್ ಆಗಿ ಅದು ನಿಮ್ಮನ್ನು ಲಾಭ ಕೊಡುತ್ತೆ. ಒಂದರಲ್ಲಿ ನಷ್ಟ ಆದರೂ ಕೂಡ ಇನ್ನೊಂದ್ರ ಇನ್ನೊಂದರಲ್ಲಿ ಲಾಭ ತೆಗಿಬೋದು. ಇದಕ್ಕೆ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಹೇಳ್ತಾರೆ.
ಒಂದು ಕಾಲು ಎಕರೆ ಪಾಂಡಿಗೆ ಮೇಡಮ್ ಎಷ್ಟು ಮೀನು ಬಿಡ್ಬೋದು, ಎಷ್ಟು ಆದಾಯ ಬರುತ್ತೆ ಅದರಿಂದ? ಆಮೇಲೆ ನಿಮ್ಮಲ್ಲಿ ಯಾವ್ಯಾವ ತಳಿಗಳನ್ನು ರೈತರಿಗೆ ರೆಫರ್ ಮಾಡ್ತೀರಿ?
ನಮ್ಮಲ್ಲಿ ಈಗ ಈ ಭಾಗದಲ್ಲಿ ನಾವು ನಾಲ್ಕು ವೆರೈಟಿ, ನಾಲ್ಕು ತಳಿಗಳನ್ನ ನಾವು ಉತ್ಪಾದನೆ ಮಾಡ್ತೀವಿ ಮತ್ತು ಅದನ್ನು ಸೇಲ್ ಮಾಡ್ತೀವಿ. ಅದಕ್ಕೆ ಡಿಮ್ಯಾಂಡ್ ಇದೆ ಆ್ಯಕ್ಚುಲಿ.
ಯಾವ್ದು ರೀ ಮೇಡಮ್?
ಇದರಲ್ಲಿ ಕಟ್ಲ, ರೋಹು, ಕಾಮನ್ ಕಾರ್ ಮತ್ತು ಮುಗಾಲ್ ಅಂತ ನಾಲ್ಕು ವೆರೈಟಿಗಳಿದ್ದಾವೆ. ಇವು ಲೋಕಲಿ ಅವೈಲೇಬಲ್. ಈ ಸೀಡ್ಸು ಯಾವಾಗಲೂ ಲೋಕಲಾಗಿ ಸಿಗುತ್ತೆ. ಬಟ್ ಬೇರೆ ವೆರೈಟೀಸ್ ಎಲ್ಲ ಇದ್ದಾವೆ, ಪಂಗೇಶಿಯಸ್ಸು ಮತ್ತು ಇದು ಟಿಲಾಪಿ ಅಂತ ಎಲ್ಲ ಬರುತ್ತೆ. ಬಟ್ ಅದೆಲ್ಲ ನಮಗೆ ಲೋಕಲಲ್ಲಿ ಅವೈಲೇಬಿಲಿಟಿ ಇಲ್ಲ. ಸೊ ಇವು ನಾಲ್ಕು ವೆರೈಟಿ ಸಿಗೋದ್ರಿಂದ ಇದನ್ನು ಮಾರಿದರೆ ನಿಮಗೆ ನಾವೆಲ್ಲಾದರೂ ರೈತರನ್ನ ಮಾಡಬೇಕು ಅಂದಾಗ ದೂರ ಹೋಗೋ ಅವಶ್ಯಕತೆ ಇಲ್ಲ. ಲೋಕಲಾಗಿ ಸೀಡು ಅವೈಲೇಬಲ್ ಇರುತ್ತೆ ಇರೋದ್ರಿಂದ ಸೊ ಇದನ್ನು ಈ ನಾಲ್ಕು ವೆರೈಟಿನ ನೀವು ಮಾಡ್ಕೋಬೋದು. ನಾವಿಲ್ಲಿ ಆ್ಯಾವ್ರೇಜ್ ಆಗಿ ಒಂದು ಎಕರೆಗೆ ನಾವು ನಾಲ್ಕರಿಂದ ಆರು ಸಾವಿರ ಫಿಂಗರ್ಲಿಂಗ್ಸ್ನ ಬಿಟ್ಟು ಮೀನುಗಾರಿಕೆ ಮಾಡಿ ಅಂತ ಹೇಳ್ತೀವಿ. ಸೊ ನಾಲ್ಕರಿಂದ ಆರು ಸಾವಿರ ಮೀನುಗಾರಿಕೆ ಎಲ್ಲ ಮಾಡಿದ್ರೆ ನಿಮಗೆ ಅರೌಂಡ್ ಒನ್ ಇಯರ್ವರೆಗೂ ನೀವು ಪಾಲನೆ ಮಾಡಿದಾಗ, ಬೆಳೆಸಿದಾಗ ಅದೀಗ ನಾಲ್ಕರಲ್ಲಿ ಫಿಫ್ಟಿ ಪರ್ಸೆಂಟು ಮೊರ್ಟಾಲಿಟಿ ಹೋದರೂ ಕೂಡ ಮೂರು ಸಾವಿರ ಮೂರು ಸಾವಿರ ಮರಿಗಳು ನಿಮ್ಗೇನಾದರೂ ಒಂದು ಕೆ ಜಿ ಬಂದರೆ ಮೂರು ಟನ್ನು ನಿಮಗೆ ಒಂದು ಎಕರೆಯಲ್ಲಿ ಮೂರು ಟನ್ನು ತೆಗಿಬೋದು. ಈಗ ಆಲ್ರೆಡಿ ಅದು ಪ್ರಾಕ್ಟಿಕಲ್ ಆಗಿ ಎಮ್ಮಿಗನೂರು ಮತ್ತು ಸಿಂಧನೂರು, ರಾಯಚೂರು ಭಾಗಗಳಲ್ಲಿ ಆಲ್ರೆಡಿ ರೈತರು ಮೂರು ಟನ್ನು ಒಂದು ಎಕರೆಗೆ ಆದಾಯನ ತೆಗಿತಾ ಇದ್ದಾರೆ. ಸೊ ಇದು ಅಗ್ರಿ ಕಂಪೇರಿಟಿವ್ಲಿ ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಕಂಪೇರ್ ಮಾಡಿದರೆ ಲಾಭದಾಯಕ ಇದೆ. ಆದರೆ ಒಂದೇನು ಅಂತ ಹೇಳಿದ್ರೆ ಇದು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಇರುತ್ತೆ ಫಿಶ್ರೀಸ್ ಅನ್ನೋದು. ಒಂದ್ಸಲ ನಿಮಗೆ ಒನ್ ಇಯರಲ್ಲಿ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಅದೆಲ್ಲ ಖರ್ಚೆಲ್ಲ ತೆಗೆದ್ಬಿಟ್ರೆ ಸೆಕೆಂಡು ಅದ್ರ ತರ್ಡ್ ಇಯರಿಂದ ನಿಮಗೆ ರೆಗ್ಯುಲರ್ ಎಕ್ಸ್ಪೆಂಡಿಚರ್ ಇರುತ್ತೆ ಹೊರತು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಅಂತ ಅಡಿಷನ್ ಆಗಿ ಆ್ಯಡಪ್ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ಒಂದು ಕಸುಬಾಗಿ ಅಥವಾ ಉಪಕಸುಬಾಗಿ ಮಾಡಿದರೆ ಒಂದು ಕ್ರಾಪು ಯಾವಾಗಲೂ ಅಷ್ಟೇ ರೈತ ಒಂದೇ ಕ್ರಾಪ್ ಒಂದೇ ಕ್ರಾಪ್ ಹಾಕಬಾರ್ದು, ಒಂದು ಎರಡು ಮೂರು ಕ್ರಾಪ್ ಹಾಕಿರಬೇಕು. ಅದರಲ್ಲೂ ಕೂಡ ಮೀನುಗಾರಿಕೆಯನ್ನು ಒಂದು ಮಾಡ್ಕೋಬೇಕು. ಒಂದು ಕ್ರಾಪಲ್ಲಿ ಲಾಸ್ ಆದರೂ ಕೂಡ ಇನ್ನೊಂದು ಕ್ರಾಪಲ್ಲಿ ನಾವು ಲಾಭ ತೆಗಿಬೋದು. ಸೊ ಆ ಒಂದು ದಿಶೆಯಲ್ಲಿ ನೀವು ಕೂಡ ಮೀನುಗಾರಿಕೆ ಎಲ್ಲ ಮಾಡಿ ಮತ್ತು ಒಳ್ಳೆ ಲಾಭನ ಪಡೀರಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Madam, ಈಗ ಸ್ಟಾರ್ಟಿಂಗ್ನಿಂದ ಏನು ಫೀಡ್ ಕೊಡಬೇಕು ಮೀನಿಗೆ? ಯಾವ ಮೀನಿಗೆ ಯಾವ ಫೀಡ್ ಕೊಟ್ಟರೆ ಏನು ಅನುಕೂಲ ರೈತರಿಗೆ? ಯಾವ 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 ರೀತಿ ಗ್ರೋತ್ ಬರುತ್ತೆ?
ನಮ್ಮಲ್ಲಿ ಈಗ ನಾವು ಟ್ರೆಡಿಷ್ನಲ್ ಫೀಡೇ ಕೊಡ್ತಾ ಇರೋದು. ಯಾವುದು ಪೆಲೆಟೆಡ್ ಫೀಡನ್ನು ನಾವು ಈ ಪಾಲನೆ ಮಾಡಬೇಕಾದ್ರೆ ಕೊಡ್ತಾ ಇಲ್ಲ. ನಾವೇನಂದರೆ ಶಿವಪುರದಲ್ಲಿ ಈಗ ತಾಯಿ ಮೀನುಗಳನ್ನೆಲ್ಲ ಸಾಕಿದ್ದು ಬ್ರೂಡರ್ಸ್ ಅಂತ ಹೇಳ್ತಾರೆ. ಅಂದರೆ around five K G, six K G, eight K G, ten K Gs ಎಲ್ಲ ಬ್ರೂಡರ್ ಸಿಗುತ್ತೆ ತಾಯಿ ಮೀನುಗಳು.
ಹಾಂ ರೀ.
ಅವಕ್ಕೆ ನಾವು ಕೆಲವೊಂದು ಸ್ಟೇಜಸಲ್ಲಿ ಪೆಲೆಟೆಡ್ ಫೀಡ್ಸ್ ಅಂತ ಕೊಡ್ತೀವಿ. ಅಂದರೆ ಮಾರ್ಕೆಟಲ್ಲಿ ರೆಡಿ ಫೀಡ್ ಸಿಗುತ್ತೆ, ಅದು ಕಾಸ್ಟ್ಲಿ ಆಗುತ್ತೆ. Fifty rupees, fifty nine rupees ಎಲ್ಲ ಪರ್ ಕೆ ಜಿ ಸಿಗುತ್ತೆ. ಸೊ ನಾವು ಈ ಪಾಲನೆ ಮಾಡಬೇಕಾದ್ರೆ ಈ ಚಿಕ್ಕ ಮರಿಗಳಿಗೆ ನಾವು ಪೆಲೆಟೆಡ್ ಫೀಡ್ಸನ್ನು ಕೊಡೋಲ್ಲ, ಇದು ಟ್ರೆಡಿಷ್ನಲ್ ಫೀಡನ್ನೇ ಕೊಡ್ತಾ ಇದ್ದೀವಿ.
ಏನು ಮೇಡಮ್ ಕಂಟೆಂಟ್ ಏನಿರುತ್ತೆ ಅಲ್ಲಿ?
ಟ್ರೆಡಿಷ್ನಲ್ ಫೀಡ್ ಟ್ರೆಡಿಷ್ನಲ್ ಫೀಡಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಕ್ಕಿ ಪಾಲಿಶ್ ತೌಡು, ಶೇಂಗಾ ಹಿಂಡಿ ಮತ್ತು ಈ ಗಿರಣಿಯಿಂದ ಬರೋ ವೇಸ್ಟ್ ಎಲ್ಲ, ರಾಗಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಎಲ್ಲ ವೇಸ್ಟನ್ನು ನಾವು ಹಾಕ್ಬೋದು. ಸೊ ಇದನ್ನು ನಾವು ಡೈಲಿ, ನೀವು ಮೀನು ಮರಿ ಬಿಟ್ಟ ತಕ್ಷಣವೇ ಡೈಲಿ ಕೂಡ ಆರ್ಟಿಫಿಷಿಯಲ್ ಫೀಡನ್ನು ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಆಮೇಲೆ ಒಂದು ತಿಂಗಳು ಒಂದು ಪ್ರತಿ ತಿಂಗಳಿಗೆ ಒಂದು ಇದು ಸಗಣಿ ಗೊಬ್ಬರನ ಹಾಕಿದರೆ ಅದು ನ್ಯಾಚುರಲ್ ಫುಡ್ ಕೂಡ ಪ್ರೊಡಕ್ಷನ್ ಆಗುತ್ತೆ ಸಗಣಿಯಿಂದ. ಅದ್ರ ಜೊತೆನೇ ಇನ್ ಅಡಿಷನ್ ಆಗಿ ಆರ್ಟಿಫಿಷಿಯಲ್ ಫುಡ್ ಫುಡ್ ಕೂಡ ಕೊಡ್ತಾ ಇದ್ದರೆ ಅದು ಒಳ್ಳೆ ಬೆಲೆ ಬರುತ್ತೆ ಅಂಥೇಳಿ ನಾನು ಹೇಳ್ತೀನಿ.
ಯಾವ ಕಾಯಿಲೆಗಳು ಬರ್ತವೆ ಹೆಚ್ಚಾಗಿ?
ಸರ್, ನಮ್ಮಲ್ಲಿ ಇವಾಗ ಈ ಕಾಲೆ ಕಾಯಿಲೆಗಳು ಅಂತ ಹೇಳಿದ್ರೆ ಈಗ ಸಸೆಪ್ಟಿಬಲ್ ಟು ವಾಟರ್, ಈಗ ಬೇರೆ ಈಗ ಲ್ಯಾಂಡಿನ ಮೇಲೆ ಬೆಳೆಯೋದಕ್ಕೆ, ನೀರಲ್ಲೇ ಬೆಳೆಯೋದಕ್ಕೆ ಇವು ತುಂಬ ಸೆನ್ಸಿಟಿವ್ ಟು ಡಿಸೀಸಸ್ಸು. ಆದರೂ ಕೂಡ ನಮ್ಮ ಈ ನಾಲ್ಕು ವೆರೈಟಿ ಏನು ಹೇಳಿದವಲ್ಲ, these are hard varieties. Rare ಆಗಿ ನಮಗೆ ಡಿಸೀಸಸ್ ಎಲ್ಲ ಬರುತ್ತೆ. ಡಿಸೀಸಸ್ ಎಲ್ಲ ಬಂದರೆ ಅದು ಗಿಲ್ಸ್ ಹತ್ರ ರೆಡ್ನಿಂಗ್ ಆಗೋದು, ಮತ್ತು ಲರ್ನಿಯಾ ಅಂತ ಹೇಳ್ಬಿಟ್ಟು ಒಂದು ಹುಳ ಇರುತ್ತೆ. ಸೊ ಅದು ಎಲ್ಲ ಸಿಕ್ಕಾಕೊಂಡಾಗ ಅದರಿಂದ ರೆಡ್ನಿಂಗ್ ಎಲ್ಲ ಆಗ್ಬಿಟ್ಟು ಸೊ ಅದು ಗ್ರೋತ್ ಕಡಿಮೆ ಆಗೋಂಥ ಅಂಥ ಡಿಸೀಸಸ್ ಎಲ್ಲ ಬರುತ್ತೆ. ಆ ಥರ ಎಲ್ಲ ಡಿಸೀಸಸ್ ಎಲ್ಲ ಬಂದಾಗ I identify ಮಾಡಿಬಿಟ್ಟು, ಅಂದರೆ ಅದನ್ನು ರೈತ ತಮ್ಮ ಸ್ವಂತ ಜಮೀನಲ್ಲಿ ಮಾಡಬೇಕಾದ್ರೆ ಡಿಸೀಸ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ. ಇದನ್ನೇನಾದರೂ ರಿವರಲ್ಲಿ, ರಿಸರ್ವಾಯರ್ಸಲ್ಲಿ ಅಥವಾ ದೊಡ್ಡ ದೊಡ್ಡ fifty hectares, hundred hundred hectares ಕೆರೆಗಳಲ್ಲೆಲ್ಲ ಸಾಕಾಣಿಕೆ ಮಾಡಬೇಕಾದ್ರೆ ಡಿಸೀಸ್ ಕಂಟ್ರೋಲ್ ಮಾತ್ರ ಮಾಡೋಕ್ಕೆ ಸಾಧ್ಯವಾಗಲ್ಲ. ಯಾಕಂದರೆ ಇದು ನಮ್ಮ ಕೆರೆ ಸ್ವಂತ ಜಮೀನಲ್ಲಿ ಮಾಡಿರೋದು ಒನ್ ಎಕರ್ ಇರ್ಬೋದು, two acre, five acres, ten acres, ಅಂದರೆ ಲಿಮಿಟೆಡ್ ಏರಿಯಾಸ್ ಇರುತ್ತೆ. ಆ ಲಿಮಿಟೆಡ್ ಏರಿಯಾಸಲ್ಲಿ ನಾವು ವಾಟರ್ ಮ್ಯಾನೇಜ್ಮೆಂಟು ಎಲ್ಲ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು ನಮ್ಮ ಹ್ಯಾಂಡಲ್ಲಿರುತ್ತೆ. ಸೊ ಹಾಗಾಗಿ ಅಲ್ಲಿ ಕಂಟ್ರೋಲ್ ಮಾಡ್ಬೋದು. ಇದಕ್ಕೆ ಪೊಟ್ಯಾಷಿಯಂ ಪರ್ಮಾಂಗನೇಟು ಡ್ರಿಪ್ ಟ್ರೀಟ್ಮೆಂಟ್ ಕೊಡ್ಬೋದು, ಮತ್ತು ಸಾಲ್ಟ್, ಸೊ ಸೋಡಿಯಂ ಸಾಲ್ಟಿಂದ ಅದನ್ನು ಕೂಡ ಡ್ರಿಪ್ ಟ್ರೀಟ್ಮೆಂಟ್ ಮಾಡಿದರೆ, ಮತ್ತು ಈಗ ಸುಣ್ಣ ವಾಟರ್ ಕ್ವಾಲಿಟಿ ಎಲ್ಲ ಹಾಳಾದಾಗ ಸ್ವಲ್ಪ ಸುಣ್ಣದ ಪ್ರಮಾಣನ ಹಾಕಿ ಅದನ್ನು ಟ್ರೀಟ್ ಮಾಡೋದ್ರಿಂದ ಏನಾಗುತ್ತೆ, ಈ ಥರದ್ದೆಲ್ಲ ಡಿಸೀಸಸ್ ಸಸೆಪ್ಟಿಬಲ್ ಟು ವಾಟರ್ ಇರುತ್ತಲ್ಲ, ಆ ಡಿಸೀಸಸ್ ಎಲ್ಲ ಕಂಟ್ರೋಲ್ ಆಗುತ್ತೆ.
Okay madam, thank you.